ಉತ್ತರ ಫಾಲ್ಗುಣಿ ನಕ್ಷತ್ರದವರು ನಿಷ್ಠಾವಂತರು ಮತ್ತು ಪ್ರತಿಯೊಬ್ಬರ ಬಗ್ಗೆ ಪ್ರಾಮಾಣಿಕವಾಗಿ ಕಾಳಜಿ ವಹಿಸುತ್ತಾರೆ. ಈ ನಕ್ಷತ್ರವೇ ಉದಾತ್ತತೆ, ಉನ್ನತ ಗೌರವಗಳು ಮತ್ತು ಔದಾರ್ಯವನ್ನ ಪ್ರತಿನಿಧಿಸುತ್ತದೆ. ಹಾಗಾಗಿ ಈ ನಕ್ಷತ್ರದಲ್ಲಿ ಜನಿಸಿದವರಲ್ಲೂ ಇದೇ ಗುಣವನ್ನ ಕಾಣಬಹುದು. 27 ನಕ್ಷತ್ರಗಳಲ್ಲಿ 12ನೇ ನಕ್ಷತ್ರ ಉತ್ತರ ಫಾಲ್ಗುಣಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯನು ಉತ್ತರ ಫಾಲ್ಗುಣಿ ನಕ್ಷತ್ರದ ಆಡಳಿತ ಗ್ರಹ. ಈ ನಕ್ಷತ್ರ ಪುಂಜವು ನೋಡಲು ಹಾಸಿಗೆ ಅಥವಾ ಹಾಸಿಗೆಯ ಹಿಂಭಾಗದ ಕಾಲುಗಳಂತೆ ಕಾಣುತ್ತದೆ. ಇದು ಸೌಕರ್ಯ ಮತ್ತು ಐಷಾರಾಮಿ ಜೀವನವನ್ನ ಸಂಕೇತಿಸುತ್ತದೆ. ಉತ್ತಮ ವ್ಯಕ್ತಿತ್ವ ಮತ್ತು ಸ್ವಭಾವದಲ್ಲಿ ಒಬ್ಬರಾದ ಈ ನಕ್ಷತ್ರದ ಪುರುಷರು ಅತ್ಯಂತ ಸಮೃದ್ಧ ಜೀವನವನ್ನ ಹೊಂದಿರುತ್ತಾರೆ. ಏಕೆಂದ್ರೆ ಅವರು ತುಂಬಾ ಶ್ರಮಜೀವಿಗಳಾಗಿರುತ್ತಾರೆ ಮತ್ತು ಅದೃಷ್ಟದ ಪೂರ್ಣ ಫಲವನ್ನ ಹೊಂದಿರುತ್ತಾರೆ. ಈ ಪುರುಷರು ಬಹಳ ಶಿಸ್ತಿನ ಜೀವನವನ್ನ ಹೊಂದಿರುತ್ತಾರೆ ಮತ್ತು ಸ್ವಲ್ಪ ಮಟ್ಟಿಗೆ ಅಚ್ಚುಕಟ್ಟಾಗಿ ವಿಲಕ್ಷಣವಾಗಿರುತ್ತಾರೆ. ಇವರು ನೈರ್ಮಲ್ಯ ಮತ್ತು ಸ್ವಚ್ಛ ಜೀವನ ಶೈಲಿಯನ್ನ ನಿರ್ವಹಿಸುತ್ತಾರೆ. ಕೆಲವೊಮ್ಮೆ ಅವರು ಯೋಚಿಸುವ ಮೊದಲು ಮಾತನಾಡೋ ಪ್ರವೃತ್ತಿಯನ್ನ ಹೊಂದಿರೋದ್ರಿಂದ ಅವರು ಭವಿಷ್ಯದಲ್ಲಿ ವಿಷಾದಿಸಬಹುದಾದ ಕೆಲಸಗಳನ್ನ ಮಾಡುತ್ತಾರೆ. ಅವರು ಸಾಮಾನ್ಯವಾಗಿ ಸ್ವಲ್ಪ ತಾಳ್ಮೆ ಹೊಂದಿರುತ್ತಾರೆ ಮತ್ತು ಕಡಿಮೆ ಸಹಿಷ್ಣುತೆಯ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಅದರಿಂದಾಗಿ ಅವರು ಒಳ್ಳೆಯ ಹೃದಯವನ್ನ ಹೊಂದಿದ್ದರೂ ಅವರು ಕೆಲವು ಜನರನ್ನ ಅಸಮಾಧಾನಗೊಳಿಸಬಹುದು. ಅವರು ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳುತ್ತಾರೆ ಮತ್ತು ಒಟ್ಟಾರೆಯಾಗಿ ಸಂತೋಷದಿಂದ ತುಂಬಿದ ಜೀವನವನ್ನ ಹೊಂದಿರುತ್ತಾರೆ. ಈ ನಕ್ಷತ್ರದ ಪುರುಷರು ತಮ್ಮ ವೃತ್ತಿಗೆ ಬಂದಾಗ ಬೇರೆಯವರ ಸಹಾಯವನ್ನ ವಿರಳವಾಗಿ ಕೇಳುತ್ತಾರೆ, ಏಕೆಂದರೆ ಅವರು ಸ್ವಾವಲಂಬಿ ವ್ಯಕ್ತಿ ಎಂದು ಹೇಳಲಾಗುತ್ತೆ. ಅವರು ಸ್ವಭಾವತಃ ಅತ್ಯಂತ ಜವಾಬ್ದಾರಿಯುತವಾಗಿರುವುದರಿಂದ ಅವರು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಅವರು ಎಂದಿಗೂ ತಪ್ಪಾಗದು. ಅವರು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವರು ತುಂಬಾ ಹಠಮಾರಿ ವ್ಯಕ್ತಿಗಳು. ಅವರು ಸ್ವಭಾವತಃ ಪ್ರಾಮಾಣಿಕರು ಮತ್ತು ಯಾರಾದರೂ ಮೋಸ ಮಾಡುವುದನ್ನ ಎಂದಿಗೂ ಊಹಿಸುವುದಿಲ್ಲ ಮತ್ತು ಮೋಸ ಮಾಡಲು ಪ್ರಯತ್ನಿಸುವವರನ್ನ ತಿರಸ್ಕರಿಸುತ್ತಾರೆ. ಉತ್ತರ ಫಾಲ್ಗುಣಿ ನಕ್ಷತ್ರದ ಪುರುಷರು ತಮ್ಮ ಮತ್ತು ಅವರ ಸಂಗಾತಿಗಳ ನಡುವೆ ಯಾವುದೇ ಸಂಘರ್ಷವಿಲ್ಲದೆ ಅತ್ಯಂತ ಆರೋಗ್ಯಕರ ಮತ್ತು ಸಂತೋಷದ ವೈವಾಹಿಕ ಜೀವನವನ್ನ ಹೊಂದಿರುತ್ತಾರೆ. ಅವರು ಉತ್ತಮ ಗೃಹಿಣಿಯಾಗಿ ಹೊರಹೊಮ್ಮುವ ಸಂಗಾತಿಯನ್ನು ಸಹ ಹೊಂದಿರುತ್ತಾರೆ. ಈ ನಕ್ಷತ್ರದ ಪುರುಷರು ಉತ್ತಮ ನೈರ್ಮಲ್ಯ ಮತ್ತು ಶುಚಿತ್ವ ಹಾಗೂ ಶಿಸ್ತಿನ ಜೀವನವನ್ನ ಕಾಪಾಡಿಕೊಳ್ಳೋದ್ರಿಂದ ಅವರು ತಮ್ಮ ಆರೋಗ್ಯದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಯಕೃತ್ತಿನ ಸಮಸ್ಯೆಗಳು, ಹಲ್ಲಿನ ಸಮಸ್ಯೆಗಳು, ದೇಹದ ನೋವು ಮತ್ತು ಅಜೀರ್ಣದಂತಹ ಕೆಲವು ಸಣ್ಣ ಸಮಸ್ಯೆಗಳನ್ನ ಎದುರಿಸುತ್ತಾರೆ. ಆದರೆ ಅದು ಕೂಡ ಸ್ವಲ್ಪ ಸಮಯ. ಈ ನಕ್ಷತ್ರದ ಸ್ತ್ರೀಯರು ಚಿನ್ನದ ಹೃದಯವನ್ನ ಹೊಂದಿದ್ದಾರೆ ಮತ್ತು ಯಾರ ವಿರುದ್ಧವೂ ದ್ವೇಷವನ್ನ ಹೊಂದಿರುವುದಿಲ್ಲ ಎಂದು ಹೇಳಲಾಗುತ್ತೆ. ಯಾರಾದರೂ ಅವರನ್ನ ಯಾವುದಾದರೂ ರೀತಿಯಲ್ಲಿ ನೋಯಿಸಿದರೂ ಸಹ ಅವರು ಕ್ಷಮೆಯನ್ನ ಜೀವನದಲ್ಲಿ ಸರಿಯಾದ ವಿಷಯವೆಂದು ನಂಬುವುದರಿಂದ ಅವರನ್ನ ಬೇಗನೆ ಕ್ಷಮಿಸುತ್ತಾರೆ. ಈ ಸ್ವಭಾವದ ಕಾರಣ ಈ ನಕ್ಷತ್ರದ ಮಹಿಳೆಯರಿಗೆ ಯಾವುದೇ ಶತ್ರುಗಳು ಇರುವುದಿಲ್ಲ. ಅದರೊಂದಿಗೆ ಅವರು ತುಂಬಾ ಶಾಂತ ಮತ್ತು ತಾಳ್ಮೆಯ ಸ್ವಭಾವವನ್ನ ಹೊಂದಿದ್ದಾರೆ.
ಇದು ಕಷ್ಟಕರ ಸಂದರ್ಭಗಳಲ್ಲಿ ಗಮನ ವಹಿಸಲು ಮತ್ತು ಶಾಂತವಾಗಿರಲು ಸಹಾಯ ಮಾಡುತ್ತೆ. ಈ ಕಾರಣದಿಂದಾಗಿ ಅವರು ತುಂಬಾ ಇಷ್ಟಪಡುವ ವ್ಯಕ್ತಿಯಾಗಿದ್ದಾರೆ ಮತ್ತು ಜನರು ಅವರ ಸುತ್ತಲೂ ಇರಲು ಇಷ್ಟಪಡುತ್ತಾರೆ. ಉತ್ತರ ಫಾಲ್ಗುಣಿ ನಕ್ಷತ್ರದ ಸ್ತ್ರೀಯರು ಗಣಿತದಲ್ಲಿ ತುಂಬಾ ಚುರುಕು. ಆದ್ದರಿಂದ ಅವರು ಉತ್ತಮ ಗಣಿತ ಶಿಕ್ಷಕರಾಗಿ ಹೊರಹೊಮ್ಮುತ್ತಾರೆ ಮತ್ತು ಆಡಳಿತದಲ್ಲಿ ವೃತ್ತಿ ಜೀವನವನ್ನ ಹೊಂದಬಹುದು. ಅವರು ನಟನೆ ಅಥವಾ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಯಶಸ್ವಿ ವೃತ್ತಿ ಜೀವನವನ್ನ ಹೊಂದುವ ಅವಕಾಶವೂ ಇದೆ. ಈ ನಕ್ಷತ್ರದ ಸ್ತ್ರೀಯರು ತಮ್ಮ ಮದುವೆಯ ನಂತರ ತಮ್ಮ ಮಕ್ಕಳೊಂದಿಗೆ ಸಂತೋಷದ ಜೀವನವನ್ನ ಹೊಂದಿರುತ್ತಾರೆ ಮತ್ತು ಅವರ ಪತಿ ಅವರಿಗೆ ಅಪಾರ ಸಂತೋಷವನ್ನ ನೀಡುತ್ತಾರೆ. ಅವರು ಉತ್ತಮ ಗೃಹಿಣಿಯಾಗಿರುತ್ತಾರೆ ಮತ್ತು ಮನೆ ಕೆಲಸಗಳನ್ನ ಉತ್ತಮವಾಗಿ ನಿರ್ವಹಿಸುತ್ತಾರೆ. ಅವರ ಪತಿ ಕೂಡ ಶ್ರೀಮಂತರಾಗುತ್ತಾರೆ ಮತ್ತು ಅದರಿಂದಾಗಿ ಅವರು ತಮ್ಮ ಸಂಪತ್ತನ್ನ ಇತರರಿಗೆ ತೋರಿಸಲು ಬಯಸುವ ಸಾಧ್ಯತೆಗಳಿವೆ. ಈ ಅಸೂಯೆಯಿಂದಾಗಿ ಅವರಿಂದ ಹಾನಿಗೊಳಗಾಗಬಹುದು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಸೌಮ್ಯವಾದ ಅಸ್ತಮಾ, ಮೈಗ್ರೇನ್ ಅಥವಾ ಮುಟ್ಟಿನ ಸಮಸ್ಯೆಗಳಂತಹ ಕೆಲವು ಸಣ್ಣ ಆರೋಗ್ಯ ಸಮಸ್ಯೆಗಳ ಹೊರತಾಗಿ ಉತ್ತರ ಫಾಲ್ಗುಣಿ ನಕ್ಷತ್ರದ ಸ್ತ್ರೀಯರ ಆರೋಗ್ಯವು ಹೆಚ್ಚಾಗಿ ಒತ್ತಡ ಮುಕ್ತವಾಗಿರುತ್ತದೆ ಮತ್ತು ಅವರು ಆರೋಗ್ಯಕರ ಜೀವನವನ್ನ ನಡೆಸುತ್ತಾರೆ. ಒಂದನೇ ಪಾದ. ಈ ನಕ್ಷತ್ರದ ಮೊದಲ ಪಾದವು ಗುರುವಿನ ಪ್ರಾಬಲ್ಯವನ್ನ ಹೊಂದಿದೆ ಮತ್ತು ಧನುರಾಶಿ ನವಾಂಶದಲ್ಲಿ ಬರುತ್ತದೆ. ಯಾವಾಗಲೂ ಉನ್ನತ ಮತ್ತು ಸಮೃದ್ಧ ಜೀವನವನ್ನ ಹೊಂದಲು ಶ್ರಮಿಸೋ ಅತ್ಯಂತ ನೈತಿಕ ವ್ಯಕ್ತಿಯಂತೆ ಗುರುಗ್ರಹದ ಪ್ರಭಾವವು ಅವರಲ್ಲಿ ಬಹಳವಾಗಿ ತೋರಿಸಲ್ಪಟ್ಟಿದೆ. ಈ ನಕ್ಷತ್ರದ ಎರಡನೇ ಪಾದವು ಶನಿಯ ಅಧಿಪತ್ಯವನ್ನ ಹೊಂದಿದೆ ಮತ್ತು ಮಕರ ನವಾಂಶದಲ್ಲಿದೆ. ಈ ಪಾದದಲ್ಲಿ ಜನಿಸಿದ ಜನರು ತುಂಬಾ ಪ್ರಾಯೋಗಿಕ ಜನರು, ಶನಿಯ ಪ್ರಭಾವಕ್ಕೆ ಒಳಗಾಗುತ್ತಾರೆ ಮತ್ತು ತುಂಬಾ ಶಿಸ್ತಿನ ಜೀವನವನ್ನ ನಡೆಸುತ್ತಾರೆ. ಮೂರನೇ ಪಾದ ಮತ್ತೆ ಶನಿಯ ಪ್ರಾಬಲ್ಯ. ಈ ನಕ್ಷತ್ರದ ಮೂರನೇ ಪಾದವು ಕುಂಭ ನವಾಂಶದಲ್ಲಿ ಬರುತ್ತದೆ. ಅವರಿಗೆ ಮುಖ್ಯ ಗಮನವು ಅವರ ಜೀವನದ ಗುರಿಗಳನ್ನ ಪೂರೈಸುವುದು ಮತ್ತು ಅವರು ಸಾಮಾನ್ಯವಾಗಿ ಬಹಳ ಬುದ್ಧಿವಂತರಾಗಿದ್ದಾರೆ. ಇದಾಯ್ತು ಉತ್ತರ ಫಾಲ್ಗುಣಿ ನಕ್ಷತ್ರದ ಒಂದಷ್ಟು ವಿಚಾರಗಳು. ಈ ಕುರಿತು ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.